ಹಾಡಿ ಹೇಳುವೆ ಮಾಡಿ ನಾ ನಮಸ್ಕಾರ. ಚಂದನ ಮಾತಿಗೆ ಮರುಳಾಗ ಬ್ಯಾಡ್ರಿ, ಮಾಡತಾರ ಚಮತ್ಕಾರ, ಮಾಡತಾರ ಚಮತ್ಕಾರ. ಏ ಜೀವನದಾಗ ಮರಿಬ್ಯಾಡೋ ತಮ್ಮ ಮಾಡಿದ ಉಪಕಾರ. ಏ ಉಪಕಾರ ಮಾಡಿದವರ ಮ್ಯಾಲ ಮಾಡಬ್ಯಾಡೋ ಅಪಕಾರ.
ಕೂಡಿದ ಸಭದಾಗ ಹಾಡಿ ಹೇಳುವ ಮಾಡಿನ ನಮಸ್ಕಾರ. ಕೂಡಿದ ಸಭದಾಗ ಹಾಡಿ ಹೇಳುವ ಮಾಡಿನ ನಮಸ್ಕಾರ. ಚಂದನ ಮಾತಿಗೆ ಮರುಳಾಗ ಬ್ಯಾಡ್ರಿ, ಮಾಡ್ತಾರ ಚಮತ್ಕಾರ, ಮಾಡ್ತಾರ ಚಮತ್ಕಾರ. ಜೀವನದಾಗ ಮರಿಬ್ಯಾಡ ತಮ್ಮ ಮಾಡಿದ ಉಪಕಾರ. ಉಪಕಾರ ಮಾಡಿದವರ ಮ್ಯಾಲ ಮಾಡಬ್ಯಾಡ ಅಪಕಾರ.
ಏ ಮಾದೇವನ ಅವತಾರ ಮಾಧುಲಿಂಗ ಮಾಡ್ತಿದ್ದ ಅರಮಾನಿ ಕಾರಬಾರ. ಏ ಹಿರಿ ಅಣ್ಣನಾಗಿ ಹಿರಿತಾನ ಮಾಡವ ಹಿಡ್ಕೊಂಡು ಮನಿ ಬಾರ. ಏ ಮಾದೇವನ ಅವತಾರ ಮಾಧುಲಿಂಗ ಮಾಡ್ತಿದ್ದ ಅರಮಾನಿ ಕಾರಬಾರ. ಏ ಹಿರಿ ಅಣ್ಣನಾಗಿ ಹಿರಿತಾನ ಮಾಡವ ಹಿಡ್ಕೊಂಡು ಮನಿ ಬಾರ. ಏ ಬ್ಯಾಸರ ಇಲ್ಲದೆ ಹೊಡ್ಕೊಂಡು ಹೋಗವ ದಂಡದಲ ಬಾರ.
ಬ್ಯಾಸರ ಇಲ್ಲದ ಹೊಡ್ಕೊಂಡು ಹೋಗವ ದಂಡ ದಲಬಾರ.
ಏ ನಾಲ್ಕು ಮಂದಿ ಮುದ್ದಿನ ತಮಗೋಳ ಮ್ಯಾಲ ಹಾಕಲಾರದೆ ಬಾರ, ಹಾಕಲಾರದೆ ಬಾರ. ಏ ಜೀವನದಾಗ ಮರಿಬ್ಯಾಡ ತಮ್ಮ ಮಾಡಿದ ಉಪಕಾರ. ಏ ಉಪಕಾರ ಮಾಡಿದವರ ಮ್ಯಾಲ ಮಾಡಬ್ಯಾಡೋ ಅಪಕಾರ.
ಕೂಡಿದ ಸಭದಾಗ ಹಾಡಿ ಹೇಳುವ ಮಾಡಿ ನಾ ನಮಸ್ಕಾರ. ಕುಡಿದ ಸಬದಾಗ ಹಾಡಿ ಹೇಳುವ ಮಾಡಿ ನಾ ನಮಸ್ಕಾರ. ಚಂದನ ಮಾತಿಗೆ ಮರುಳಾಗಬ್ಯಾಡ್ರಿ, ಮಾಡತಾರ ಚಮತ್ಕಾರ, ಮಾಡತಾರ ಚಮತ್ಕಾರ. ಜೀವನದಾಗ ಮರಿಬ್ಯಾಡ ತಮ್ಮ ಮಾಡಿದ ಉಪಕಾರ. ಉಪಕಾರ ಮಾಡಿದವರ ಮ್ಯಾಲ ಮಾಡಬೇಡ ಅಪಕಾರ.
ಏ ಅಣ್ಣ ಮಾಧುಲಿಂಗ ಸಣ್ಣ ತಮಗೋಳಂತ ಉಣಸ್ಯಾನ ಕೈಯಾರ. ಏ ಗರಡಿನ ಮನಿಯಾಗ ವಿದ್ಯಾ ಬುದ್ಧಿ ಕಲಿಸಿ ಮಾಡ್ಯಾನ ತಯ್ಯಾರ. ಏ ಅಣ್ಣ ಮಾಧುಲಿಂಗ ಸಣ್ಣ ತಮಗೋಳಂತ ಉಣಸ್ಯಾನ ಕೈಯಾರ. ಏ ಗರಡಿನ ಮನಿಯಾಗ ವಿದ್ಯಾ ಬುದ್ಧಿ ಕಲಿಸಿ ಮಾಡ್ಯಾನ ತಯ್ಯಾರ. ಏ ಮುದ್ದು ಮಾಡಿ ತಮಗಳಿಗೆ ಬೆಳಸ್ಯಾನ ನಿಂತ ನೋಡುವಂಗ ವಯ್ಯಾರ.
ಮುದ್ದಿನ ತಮಗಳಿಗೆ ಬೆಳಸಾನ ಮಾಡುವಂಗ ವಯ್ಯಾರ.
ಏ ಬಾಳಿಯ ಸುಳಿಯಂಗ ಬೆಳೆದಾರ ಗಟ್ಟ ಮುಟ್ಟಾಗಿ ಮೈಯಾರ, ಗಟ್ಟ ಮುಟ್ಟಾಗಿ ಮೈಯಾರ. ಏ ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ. ಏ ಕೊಟ್ಟ ಮನಿಗೆ ಹೋಗಿ ನೆಟ್ಟಾಗ ಮಾಡತಿ ಸಂಸಾರ.
ಕೂಡಿದ ಸಬದಾಗ ಹಾಡಿ ಹೇಳುವ ಮಾಡಿ ನಾ ನಮಸ್ಕಾರ. ಕೂಡಿದ ಸಬದಾಗ ಹಾಡಿ ಹೇಳುವ ಮಾಡಿ ನಾ ನಮಸ್ಕಾರ. ಚಂದನ ಮಾತಿಗೆ ಮರುಳಾಗಬ್ಯಾಡ್ರಿ, ಮಾಡತಾರ ಚಮತ್ಕಾರ, ಮಾಡತಾರ ಚಮತ್ಕಾರ. ಜೀವನದಾಗ ಮರಿಬ್ಯಾಡ ತಮ್ಮ ಮಾಡಿದ ಉಪಕಾರ. ಉಪಕಾರ ಮಾಡಿದವರ ಮ್ಯಾಲ ಮಾಡಬೇಡ ಅಪಕಾರ.
ಏ ಅಣ್ಣ ಔದು ಸಿದ ತಮ್ಮ ಬಿಳಿಯಣಿಸಿದ್ದ ಆಗಿ ಸ್ವಂತ ಸೂರ. ಏ ಜಾಡಿ ಹೊತ್ತು ಇಬ್ರು ಜೋಡಿಲೆ ಹೊಂಟಾರ ನೋಡ್ಬೇಕಂತ ಚಾರ. ಏ ಅಣ್ಣ ಔದು ಸಿದ್ದ ತಮ್ಮ ಬಿಳಿಯಣಿಸಿದ್ದ ಆಗಿ ಸ್ವಂತ ಸೂರ. ಏ ಜಾಡಿ ಹೊತ್ತು ಇಬ್ರು ಜೋಡಿಲೆ ಹೊಂಟಾರ ನೋಡ್ಬೇಕಂತ ಚಾರ. ಏ ಸ್ಯಾರ ಪಟ್ಟಣದಾಗ ಶೌರ್ಯಾಲ ಮೆರಿತೀರ ಸೇಕ ಸೈದಾರ.
ಸಾರ ಪಟ್ಟಣದಾಗ ಸೂರಲ ಮರೆತಿರು ಶಾಖ ಸೈಬಾರ.
ಏ ಗೆದ್ದ ಹಾಕಿದರ ಗೆದ್ದ ಬಂದರೋ ಸೇರಿಗೆ ಸವ್ವ ಸೇರ, ಸೇರಿಗೆ ಸವ್ವ ಸೇರ. ಏ ಜೀವನದಾಗ ಮರಿಬ್ಯಾಡು ತಮ್ಮ ಮಾಡಿದ ಉಪಕಾರ. ಏ ಉಪಕಾರ ಮಾಡಿದವರ ಮ್ಯಾಲ ಮಾಡಬ್ಯಾಡು ಅಪಕಾರ.
ಕೂಡಿದ ಸಭದಾಗ ಹಾಡಿ ಹೇಳುವ ಮಾಡಿನ ನಮಸ್ಕಾರ. ಕೂಡಿದ ಸಭದಾಗ ಹಾಡಿ ಹೇಳುವ ಮಾಡಿನ ನಮಸ್ಕಾರ.
ಹೇ ಹೇ
ಚಂದದ ಮಾತಿಗೆ ಮರುಳಾಗ ಬ್ಯಾಡ್ರಿ, ಮಾಡತಾರ ಚಮತ್ಕಾರ, ಮಾಡತಾರ ಚಮತ್ಕಾರ. ಜೀವನದಾಗ ಮರಿಬ್ಯಾಡ ತಮ್ಮ ಮಾಡಿದ ಉಪಕಾರ. ಉಪಕಾರ ಮಾಡಿದವರ ಮ್ಯಾಲ ಮಾಡಬೇಡ ಅಪಕಾರ.
ಏ ಮಾಡದ ಮೋಸಕ ಏನಿದು?
ಏನು ಏನು
ಈ ಹಾಡಿನ ದಾಟಿ ತಮ್ಮ.
ಹೇಳವ ಹೇಳು.
ಮಾಡದ ಮೋಸಕ ಆಗುವ ತ್ರಾಸಕ ಹೋಗೈತಿ ತಲೆ ಕೆಟ್ಟ. ಏ ತಿಂಡಿಲೆ ತಿರಗವನ ತಿರಗಂಗ ಮಾಡಿದಿ ಗಡ್ಡ ಮೀಸಿ ಬಿಟ್ಟ. ಏ ಮದುವೆ ಆದ ಮ್ಯಾಲ ಹೊಸದಾಗಿ ಹೋದಿ ಹೊಸ ಸೀರೆ ಉಟ್ಟ. ಏ ಸಿಕ್ಕಾನ ಅಂತ ಸಟ್ನ ಹಿಡ್ಕೊಂಡು ಸಿರಿವಂತನ ಬಟ್ಟ. ಏ ಮೂರ್ತಲಿ ಗಂಟನ ಮಾಡಿಸಿ ನಿನಗ ನಿನ್ನ ಗಂಡ ಕೊಟ್ಟ.
ಮೂರ್ತಲಿ ಗಂಟನ ಮಾಡಿಸಿ ನಿನಗ
ನಿನ್ನ ಗಂಡ ಕೊಟ್ಟ
ಏ ಬಡವನ ಪ್ರೀತಿಗೆ ಬೆಲೆ ಎಲ್ಲ ಗೆಳತಿ ಬಂಗಾರದಷ್ಟ. ಊರ ಬಿಟ್ಟ ದೂರ ಬಂದೇನೆ ಮಂದಿ ಕನಗ ನಟ್ಟ, ತಂದೆ ತಾಯಿನ ಬಿಟ್ಟ. ಏ ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ. ಏ ಕೊಟ್ಟ ಮನೆಗೆ ಹೋಗಿ ನೆಟ್ಟಾಗ ಮಾಡತಿ ಸಂಸಾರ.
ಕೂಡಿದ ಸಬದಾಗ ಹಾಡಿ ಹೇಳುವ ಮಾಡಿನ ನಮಸ್ಕಾರ. ಕೂಡಿದ ಸಬದಾಗ ಹಾಡಿ ಹೇಳುವ ಮಾಡಿನ ನಮಸ್ಕಾರ. ಚಂದನ ಮಾತಿಗೆ ಮರುಳಾಗ ಬ್ಯಾಡ್ರಿ, ಮಾಡತಾರ ಚಮತ್ಕಾರ, ಮಾಡತಾರ ಚಮತ್ಕಾರ. ಜೀವನದಾಗ ಮರಿಬ್ಯಾಡ ತಮ್ಮ ಮಾಡಿದ ಉಪಕಾರ. ಉಪಕಾರ ಮಾಡಿದವರ ಮ್ಯಾಲ ಮಾಡಬೇಡ ಉಪಕಾರ.
ಏ ಜಿದ್ದ ಗೆದ್ದ ಇಬ್ರು ಸೈದಾರ ದಂಡ ಕರ್ಕೊಂಡು ತಂದಾರ. ಏ ಜಿದ್ದ ಗೆದ್ದ ಇಬ್ರು ಸೈದಾರ ದಂಡ ಕರ್ಕೊಂಡು ತಂದಾರ. ಏ ತೇಜಿ ಹತ್ತಿ ಒಳೆ ಮೋಜಿಲೆ ಮುಮ್ಮೆಟ್ಟ ಗುಡ್ಡಕ್ಕ ಬಂದಾರ. ಏ ಜಿದ್ದ ಗೆದ್ದ ಇಬ್ರು ಸೈದಾರ ದಂಡ ಕರ್ಕೊಂಡು ತಂದಾರ. ಏ ತೇಜಿ ಹತ್ತಿ ಒಳೆ ಮೋಜಿಲೆ ಮುಮ್ಮೆಟ್ಟ ಗುಡ್ಡಕ್ಕ ಬಂದಾರ. ಏ ಬರುವುದರಾಗ ತಂದೆ ಇಲ್ಲದಕ್ಕ ಮನದಾಗ ನೊಂದಾರ.
ಮನದಾಗ ಮರಿಗ್ಯಾರ,
ಬರುವುದಕ್ಕ ತಡೆಯಿಲ್ಲದಕ್ಕ ಮನದಾಗ ಮರಿಯಾರ.
ಮನದಾಗ ಮರಿಗ್ಯಾರ,
ಸಿಟ್ಟಾಗಿ ಇಬ್ಬರು ದಿಟ್ಟಾಗಿ ತಂದೆಗೆ ಹುಡ್ಕೋನು ಅಂದಾರ, ಹುಡ್ಕೋನು ಅಂದಾರ. ಏ ಜೀವನದಾಗ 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 ಮರಿಬ್ಯಾಡೋ ತಮ್ಮ ಮಾಡಿದ ಉಪಕಾರ. ಏ ಉಪಕಾರ ಮಾಡಿದವರ ಮ್ಯಾಲ ಮಾಡಬ್ಯಾಡೋ ಅಪಕಾರ.
ಕುಡಿದ ಸಬದಾಗ ಹಾಡಿ ಹೇಳುವೆ ಮಾಡಿ ನಾ ನಮಸ್ಕಾರ. ಕುಡಿದ ಸಬದಾಗ ಹಾಡಿ ಹೇಳುವೆ ಮಾಡಿ ನಾ ನಮಸ್ಕಾರ. ಚಂದನ ಮಾತಿಗೆ ಮರುಳಾಗಬ್ಯಾಡ್ರಿ, ಮಾಡತಾರ ಚಮತ್ಕಾರ, ಮಾಡತಾರ ಚಮತ್ಕಾರ. ಜೀವನದಾಗ ಮರಿಬ್ಯಾಡ ತಮ್ಮ ಮಾಡಿದ ಉಪಕಾರ. ಉಪಕಾರ ಮಾಡಿದವರ ಮ್ಯಾಲ ಮಾಡಬೇಡ ಅಪಕಾರ.
ಏ ನಮಗ ಬಂದ ಕಷ್ಟ ಯಾರಿಗಾರ ಹೇಳಿದ್ರ ಬರುದಿಲ್ಲ ಯಾರ್ಯಾರ. ಏ ನೀನೇ ಮಾಡಿದು ನೀನೇ ಉಣ್ಣಂತ ಹೇಳ್ಯಾರ ಹಿರಿಯಾರ. ಏ ನಮಗ ಬಂದ ಕಷ್ಟ ಯಾರಿಗಾರ ಹೇಳಿದ್ರ ಬರುದಿಲ್ಲ ಯಾರ್ಯಾರ. ಏ ನೀನೇ ಮಾಡಿದು ನೀನೇ ಉಣ್ಣಂತ ಹೇಳ್ಯಾರ ಹಿರಿಯಾರ. ಏ ಸಣ್ಣ ವಯಸ್ಸಿನ್ಯಾಗ ಸತಲ್ಗವ ರಾಮಣ್ಣ ಅನ್ಸ್ಯಾನ್ ಸಾಹಿತ್ಯಗಾರ.
ಸಣ್ಣ ವಯಸ್ಸಿನಾಗ ಸತ್ರವ ರಾಮಣ್ಣ ನಿಶಾನ ಕವಿಗಾರ.
ಏ ಬೋರ್ಗೆಯ ಮ್ಯಾಳಿಗೆ ಅತ್ತನಿ ಪಿಂಟು ಸರ ಒಳ್ಳೆ ಮಾತುಗಾರ, ಒಳ್ಳೆ ಮಾತುಗಾರ. ಏ ಜೀವನದಾಗ ಮರಿಬ್ಯಾಡ ತಮ್ಮ ಮಾಡಿದ ಉಪಕಾರ. ಏ ಉಪಕಾರ ಮಾಡಿದವರ ಮ್ಯಾಲ ಮಾಡಬ್ಯಾಡ ಅಪಕಾರ.
ಕೂಡಿದ ಸಬದಾಗ ಹಾಡಿ ಹೇಳುವ ಮಾಡಿ ನಾ ನಮಸ್ಕಾರ. ಕೂಡಿದ ಸಬದಾಗ ಹಾಡಿ ಹೇಳುವ ಮಾಡಿ ನಾ ನಮಸ್ಕಾರ. ಜೀವನದಾಗ ಮರಿಬ್ಯಾಡ ತಮ್ಮ ಮಾಡಿದ ಉಪಕಾರ, ಮಾಡಿದ ಉಪಕಾರ. ಜೀವನದಾಗ ಮರಿಬ್ಯಾಡ ತಮ್ಮ ಮಾಡಿದ ಉಪಕಾರ. ಜೀವನದಾಗ ತಮ್ಮ ಮಾಡಿದ ಉಪಕಾರ.
ನಿನ್ನ ಸಲುವಾಗಿ ತಂದೆ ತಾಯಿಯಿಂದಾಗಿ ನೆನ ದೂರ. ನಿನ್ನ ಸಲುವಾಗಿ ತಂದೆ ತಾಯಿಯಿಂದಾಗಿ ನೆನ ದೂರ. ಕನಸಿನ್ಯಾಗ ಕರೆದಂಗ ಕೈತಿ ಆ ನನ್ನ ಗೆಳೆಯಾರ, ಆ ನನ್ನ ಗೆಳೆಯಾರ. ಏ ಹುಟ್ಟಿದ ಊರಿಗೆ ಹುಟ್ಟಿದ ಊರಿಗೆ ಹುಟ್ಟಿದ ಊರಿಗೆ ವಾದರ ಕಟ್ಟಿ ಬಡಿತಾರ. ಏ ಕೊಟ್ಟ ಮನೆಗೆ ಹೋಗಿ ನೆಟ್ಟಾಗ ಮಾಡತಿ ಸಂಸಾರ.
ಕೂಡಿದ ಸಬದಾಗ ಹಾಡಿ ಹೇಳುವ ಮಾಡಿ ನಾ ನಮಸ್ಕಾರ. ಕೂಡಿದ ಹಾಡಿ ಹೇಳುವ ಮಾಡಿ ನಮಸ್ಕಾರ. ಚಂದನ ಮಾತಿಗೆ ಮರುಳಾಗಬ್ಯಾಡ್ರಿ, ಮಾಡತಾರ ಚಮತ್ಕಾರ, ಮಾಡತಾರ ಚಮತ್ಕಾರ. ಜೀವನದಾಗ ಮರಿಬ್ಯಾಡ ತಮ್ಮ ಮಾಡಿದ ಉಪಕಾರ. ಉಪಕಾರ ಮಾಡಿದವರ ಮ್ಯಾಲ ಮಾಡಬೇಡ ಅಪಕಾರ, ಮಾಡಬೇಡ ಅಪಕಾರ.